ನೋಡಿ ಎರಡು ಮನೆನೂ ಬೆಂಕಿ ಎತ್ತಿವೆ ಬಿ ಜೆ ಪಿನಲ್ಲಿ ಈಗಾಗಲೇ ನಾವು ಬೆಳಗಾವಿನಲ್ಲಿ ನೋಡಿದ್ವಿ ಮನೆ ಒಂದು ಮೂರು ಬಾಗಿಲಿದೆ ಒಂದು ಬಾಗಿಲು ಯತ್ನಾಳ್ ಕಾಯ್ತಾ ಇದ್ದಾರೆ ಇನ್ನೊಂದು ಬಾ ಯತ್ನಾಳ್ ಕಂಪನಿ ಕಾಯ್ತಾ ಕಾಯ್ತಾಯಿದ್ದಾರೆ ಇನ್ನೊಂದು ಬಾಗಿಲು ಅಶೋಕ್ ಕಂಪನಿ ಕಾಯ್ತಾ ಇದ್ದಾರೆ ಇನ್ನೊಂದು ಬಾಗಿಲು ವಿಜೇಂದ್ರ ಅಂಡ್ ಕಂಪ್ನಿ ಕಾಯ್ತಾ ಇದ್ದಾರೆ ಎಲ್ಲಿದೆ ಸಮನ್ವಯ ಅದರಲ್ಲಿ ಬರಗಾಲ ಡಿಸ್ಕಸ್ ಮಾಡ್ರಿ ಅಪ್ಪ ಅಂದರೆ ಪೃಥ್ವಿ ಸಿಂಗ್ ಡಿಸ್ಕಸ್ ಮಾಡ್ತಾರೆ ಹಾಂ ಬರಗಾಲ ಡಿಸ್ಕಸ್ ಮಾಡ್ರಪ್ಪ ನಮ್ಗೆ ಸಲಹೆ ಕೊಡ್ರಿ ಅಂತ ಹೇಳಿದ್ರೆ ಯಾವುದೋ ತೆಲಂಗಾಣ ಎಲೆ ಚುನಾವಣೆಯನ್ನು ಡಿಸ್ಕಸ್ ಮಾಡ್ತಾರೆ ಇದು ಅವ್ರ ಗಾಂಭೀರ್ಯತೆ ಒಬ್ಬರು ವಾಕೌಟ್ ಅಂತಾರೆ ಒಬ್ಬರು ಸದನದಲ್ಲಿ ಏನೋ ಬಾವಿಗೆ ಬೀಳಬೇಕು ಅಂತಾರೆ ಒಬ್ಬರು ನಾನು ವಿರೋಧ ಪಕ್ಷದ ನಾಯಕ ಅಂದ್ರೆ ಅಂತಾರೆ ಇನ್ನೊಬ್ಬರು ಏ ಅಸಲಿ ವಿರೋಧ ಪಕ್ಷದ ನಾಯಕರು ನಾನು ಅಂತಾರೆ ಒಬ್ಬರು ನಾನು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಅಂತಾರೆ ಇದು ಕೊಪ್ಪಲ್ಲ ಅಂತ ಇನ್ನೊಬ್ಬರು ಅಂತಾರೆ ಸೊ ಮೂರಲ್ಲ ನೂರು ಬಾಗಿಲಾಗಿದೆ ಅವರು ವರು ಹೋಗಿಲ್ಲ ಸರ್ ಪ್ರಧಾನಮಂತ್ರಿಗೆ ಭೇಟಿಯಾಗಿಲ್ಲ ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಿ ನಮ್ಮ ಏನು ಈ ಭೀಕರ ಬರ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡೋದು ಅದು ನಿನ್ನೆ ಕಾಲಾವಕಾಶ ಕೊಟ್ಟಿದ್ದಾರೆ ನಮ್ಮ ವಾದವನ್ನು ನಾವು ಮಂಡಿಸಿದ್ದೀವಿ ಪ್ರಧಾನಮಂತ್ರಿಗೆ ಹದಿನೆಂಟು ಸಾವಿರ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ನಮಗೇನು ಕೇಂದ್ರ ಸರ್ಕಾರದಿಂದ ಬರಬೇಕು ಅದು ನ್ಯಾಯಯುತವಾಗಿ ಸ್ವಲ್ಪ ದಯವಿಟ್ಟು ದೊಡ್ಡ ಮನ್ಸು ಮಾಡಿ ಕೊಡಿ ಅಂತ ನೋಡೋಣ ಏನಾಗುತ್ತೆ ಅದ್ರ ಹೊರತುಪಡಿಸಿ ಇವಾಗ ಇಂಡಿಯಾ ಅಲಯನ್ಸ್ ಮೀಟಿಂಗ್ ಹೋಯ್ತು ಮತ್ತೆ ಯಾವಾಗ್ಲೂ ಕೂಡ ಎ ಐ ಸಿ ಸಿ ಅಧ್ಯಕ್ಷರಿಗೆ ಭೇಟಿ ಆಗುವ ಒಂದು ಒಂದು ಟ್ರೆಡಿಷನ್ ಇದೆ ಅದು ಮಾಡ್ಕೊಂಡು ಬರ್ತಾರೆ ಅಷ್ಟೇ ಅದು ಅವರು ಅವ್ರ ದೊಡ್ಡವ್ರ ಚರ್ಚೆ ಮಾಡ್ಕೊಂಡು ಬರ್ತಾರೆ ಹಾಗಾಗಿ ಇದ್ರೆ ಆಗುತ್ತೆ ಅಲ್ಲೇ ಅವ್ರಿಗೆ ಕೇಳಬೇಕು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ